ಸಾಂಬಾರು ಸೊಪ್ಪು ಯಾರಿಗೆ ಗೊತ್ತಿಲ್ಲ ಹೇಳಿ? ಈ ಸಾಂಬಾರು ಸೊಪ್ಪನ್ನು ಸರಿಯಾದ ರೀತಿಯಲ್ಲಿ ಆಹಾರದಲ್ಲಿ ಬಳಸೋದು ಹೇಗೆ, ಯಾವ ರೀತಿ ಇದರಿಂದ ಒಂದು ರುಚಿಯಾದಂತಹ ಗೊಜ್ಜನ್ನು ಮಾಡ್ಬೋದು ಅನ್ನೋದನ್ನು ಇವತ್ತು ತಿಳ್ಕೊಳ್ಳೋಣ. ಈ ಮಳೆಗಾಲಕ್ಕೆ ಬಿಸಿ ಬಿಸಿ ಅನ್ನಕ್ಕೆ ಸಾಂಬಾರು ಸೊಪ್ಪನ್ನು ಗೊಜ್ಜನ್ನು ಹಾಕಿ ಊಟ ಮಾಡಿದರೆ ಅದು ಆಹಾರವೂ ಹೌದು, ಔಷಧಿಯೂ ಹೌದು. ಇದಕ್ಕೆ ಬೇಕಾಗುವ ಸಾಮಗ್ರಿಗಳು ಸಾಸಿವೆ, ಇಂಗು, ಸಸ್ಯ ಸಂಜೀವಿನಿಯ ಕೋಕಮ್ ಸಿರಪ್, ಉದ್ದಿನಬೇಳೆ, ಹಾಗೆ ಹಸಿಮೆಣಸು. ಇದು ನಮ್ಮ ಮನೆಯಲ್ಲೇ ಆಗಿರೋದು, ಜಾಸ್ತಿ ಖಾರ ಇಲ್ಲದೆ ಇರೋದು ಹಸಿಮೆಣಸು, ಹಾಗೆ ಕರಿಬೇವಿನ ಸೊಪ್ಪು. ಮೊದಲು ಒಗ್ಗರಣೆಯನ್ನು ಮಾಡ್ಕೊಳ್ಳೋಣ. ಒಗ್ಗರಣೆಗಾಗಿ ಸಸ್ಯ ಸಂಜೀವಿನಿಯ ತೆಂಗಿನೆಣ್ಣೆಯನ್ನು ಒಂದು ಚಮಚ ಆಗುವಷ್ಟು ಹಾಕ್ಕೊಳ್ಳೋಣ. ಎಣ್ಣೆ ಬಿಸಿ ಆಗ್ತಾ ಇದ್ದಂತೆ ಒಂದು ಕಾಲು ಚಮಚ ಸಾಸಿವೆಯನ್ನು ಹಾಕಿದರೆ ಆಯಿತು. ಸಾಸಿವೆ ಚಟ್ಪಟ್ ಆಗೋ ತನಕ ವೇಟ್ ಮಾಡಬೇಕು. ನೋಡಿ, ನಿಧಾನಕ್ಕೆ ಆ ಚಿಕ್ಕ ಬೆಂಕಿಯಲ್ಲಿ ಸಾಸಿವೆ ಚಟ್ ಚಟ್ ಅಂತ ಆಗಲಿಕ್ಕೆ ಸ್ಟಾರ್ಟ್ ಆಗೋ ತನಕ ನೀವು ವೇಟ್ ಮಾಡಬೇಕು. ಬೇರೆ ಇಂಗ್ರೀಡಿಯೆಂಟ್ಸನ್ನು ಹಾಕಬಾರ್ದು. ಈಗ ಸಾಸಿವೆ ಚಟ್ ಚಟ್ ಅಂತ ಶಬ್ದ ಬರೋಕ್ಕೆ ಸ್ಟಾರ್ಟ್ ಆದಮೇಲೆ ಒಂದು ಅರ್ಧ ಚಮಚದಷ್ಟು ಉದ್ದಿನ ಬೇಳೆಯನ್ನು ಹಾಕಿ, ಒಂದು ಪಿಂಚಷ್ಟು ಇಂಗನ್ನು ಹಾಕಿ ಚಿಕ್ಕ ಬೆಂಕಿಯಲ್ಲಿ ಕಾಯಬೇಕು. ಹಾಗೆ ಒಂದು ಚಿಕ್ಕ ಪೀಸು ಹಸಿಮೆಣಸು, ಕರಿಬೇವಿನ ಸೊಪ್ಪು, ಹಾಗೆ ಸಾಂಬಾರು ಸೊಪ್ಪನ್ನು ಹಾಕಿ ಗ್ಯಾಸನ್ನು ಆಫ್ ಮಾಡುವಂಥದ್ದು. ಗ್ಯಾಸ್ ಆಫ್ ಮಾಡಿದ ಮೇಲೆ ಸಸ್ಯ ಸಂಜೀವಿನಿಯ ಕೋಕಮ್ ಸಿರಪನ್ನು ಹುಳಿಗಾಗಿ ಹಾಕುವಂಥದ್ದು. ನಂತರ ಸಾಣಿಕಟ್ಟ ಉಪ್ಪು ಇಷ್ಟನ್ನು ಹಾಕಿ ಕೆಲ ಸಮಯ ಹಾಗೆ ಬಿಟ್ಟರೆ ಇದು ಚೆನ್ನಾಗಿ ಈ ಬಿಸಿಯಲ್ಲೇ ಬೆಂದ್ಕೊಳ್ಳುತ್ತೆ. ಗ್ಯಾಸ್ ಆಫ್ ಆಗಿದೆ, ಆದರೂ ಅದೀಗ ಬೇಯ್ತಾ ಇದೆ. ಎಣ್ಣೆಯಲ್ಲಿರುವಂಥ ಕಾವಿಗೆ, ಎಣ್ಣೆಯಲ್ಲಿರುವಂಥ ಬಿಸಿಗೆ ಇದು ಬೇಯ್ತಾ ಇದೆ. ಇಲ್ಲಿ ಸಸ್ಯ ಸಂಜೀವಿನಿಯ ಕೋಕಮ್ ಸಿರಪನ್ನು ಯಾಕೆ ಹಾಕೋದಂತಂದರೆ ಅಲ್ಲಿ ನಮಗೆ ಸಿಹಿ ಮತ್ತು ಹುಳಿ ಎರಡೂ ಸಿಗತ್ತೆ. ಆಗ ಗೊಜ್ಜಿಗೆ ಒಂದು ರುಚಿ ಬರುತ್ತೆ. ಆದರೆ ಇದರ ಪ್ರಮಾಣ ನೀವು ನೋಡ್ಬೋದು, ಅತ್ಯಂತ ಕಡಿಮೆ ಪ್ರಮಾಣದಲ್ಲಿ ಜಸ್ಟ್ ಒಂದು ಟೀ ಸ್ಪೂನ್ ಮಾತ್ರ ಹಾಕಿದರೆ ಸಾಕಾಗತ್ತೆ. ಮತ್ತು ಯಾವತ್ತೂ ಹುಳಿಯ ಪದಾರ್ಥವನ್ನು ಹಾಕುವಾಗ ಗ್ಯಾಸ್ ಆಫ್ ಮಾಡಿದ ನಂತರವೇ ಹಾಕಬೇಕು. ಇವಾಗ ಇದನ್ನು ತಣಿಯೋದಕ್ಕೆ ಬಿಡೋಣ. ಈಗ ಇದನ್ನು ಒಂದು ಪ್ಲೇಟಲ್ಲಿ ಹಾಕಿಟ್ಕೊಂಡು ತಣಿಯಲಿಕ್ಕೆ ಬಿಡೋಣ. ಫ್ರೆಶ್ ಆಗಿ ತುರಿದಂತಹ ಕಾಯಿ ತುರಿಯನ್ನು ಸ್ವಲ್ಪ ಹಾಕ್ಕೊಂಡು ತಣಿದಂತಹ ಸೊಪ್ಪಿನ ಒಗ್ಗರಣೆಯನ್ನು ಮಿಕ್ಸಿಗೆ ಹಾಕ್ಕೊಳ್ಳೋಣ.
ಈಗ ರುಚಿ ರುಚಿಯಾದಂತಹ ಸಾಂಬಾರು ಸೊಪ್ಪಿನ ಗೊಜ್ಜು ಸವಿಯಲು ಸಿದ್ಧ. ಇದನ್ನು ಆಯುರ್ವೇದದಲ್ಲಿ ಪರ್ಣಯವಾನಿ ಅಂತ ಹೇಳ್ತಾರೆ. ಸಾಮಾನ್ಯವಾಗಿ ಮನೆಯಲ್ಲಿ ಮಕ್ಕಳ ಔಷಧಿಗಾಗಿಯೂ ಬಳಸ್ತಾರೆ. ಮಕ್ಕಳಷ್ಟೇ ಅಲ್ಲ, ನಾವು ದೊಡ್ಡವರು ಸಹ ಇದನ್ನ ಸೇವನೆ ಮಾಡ್ಬೋದು. ಬಿಸಿ ಬಿಸಿಯಾದ ಅನ್ನಕ್ಕೆ ಈ ಮಳೆಗಾಲದಲ್ಲಿ ಈ ಒಂದು ಸಾಂಬಾರು ಸೊಪ್ಪಿನ ಗೊಜ್ಜನ್ನು ಕಲಸಿ ಊಟ ಮಾಡಿದರೆ ಆಹಾ, ಎಷ್ಟು ರುಚಿ. ತುಂಬ ಸರಳವಾದಂಥದ್ದು, ಯಾವುದೇ ಫ್ಯಾನ್ಸಿ ಇಂಗ್ರೀಡಿಯೆಂಟ್ಸ್ ಇಲ್ಲದೆ, ಏನೂ ಕಷ್ಟ ಇಲ್ಲದೆ ಸುಲಭವಾಗಿ ನಾವೆಲ್ಲರೂ ಮಾಡಿಕೊಂಡು ಇದನ್ನ ತಿನ್ಬೋದು. ತುಂಬ ರುಚಿಯಾಗಿರುತ್ತೆ. ನೀವು ಕೂಡ ಮಾಡಿ ನೋಡಿ ಹೇಗಿದೆ ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ.